ಬರ್ಬೇಕು ಜನ ವ್ಯಾಪಾರ ಆಗ್ಬೇಕು ಅಂದ್ರೆ
ಮತ್ತೆ ವ್ಯಾಪಾರ ಆಗ್ಬೇಕು ಅಂದ್ರೆ ಬರ್ಬೇಕು, ಹಳ್ಳಿಕಾರ್ ಉಳಿಸ್ಬೇಕು.
ಅಲ್ವಾ?
ಮತ್ತೆ
ಖಂಡಿತ.
ಈ ಕಡೆ ಕೇಳ್ಕೊಂಬ.
ಏ ಯಜಮಾನ್ರೆ ಬರ್ರಿ ಇಲ್ಲಿ, ಟಿವಿಗೆ ಹೋಗಿ ಬರ್ರಿ ನೀನೊಂದ್ಸತಿನ. ಯಾವ ಊರು ನಿಮ್ದು?
ನಮ್ದು ಅಲ್ಲೇ ಗುಲ್ಗಂಜಿ ಹೇಳಿ.
ಹೆಂಗೆ ವ್ಯಾಪಾರ?
ವ್ಯಾಪಾರನ ಚೆನ್ನಾಗಿ ನಡೀತಾ ಇದಪ್ಪ.
ಹೌದಾ? ಏನ್ ತಗೊಂಬಂದಿಲ್ವಾ?
ಈಗ ಒಂದು ಕರ ತಗೊಂಬಂದಿದ್ದೀನಿ.
ನಿಮ್ದೇನಾ?
ಹ್ಞೂ, ನಮ್ಮದು.
ಏನ್ ಬೆಲೆ ಕಟ್ಟಿದಿರ?
ಅದು 26 ಕಟ್ಟಿದ್ವಿ.
26? ಹೆಣ್ಗರಾನೋ ಗಂಡ್ಗರಾರೋ?
ಗಂಡ್ಗರ.
ಗಂಡ್ಗರಾನ? 26 ಏನೊಂದು 6 ತಿಂಗಳ?
ಇಲ್ಲ, ಅಲ್ಲೇ ಒಂದೊಂದು ವರ್ಷದ ಕರ.
ಹೌದಾ? ಹಾ ಹಾ, ಇನ್ನು ಹಲ್ಲು ಬಂದಿಲ್ಲ.
ಇಲ್ಲ, ಅದು ಮಾಡಿಲ್ಲ.
ಹೌದಲ್ವಾ?
ಸ್ವಾಮಿ ನೋಡಿ ಸ್ವಾಮಿ,
ಇದು ಮಳೆ ಬರ್ತಾ ಇದೆಯಲ್ಲ, ಯಾವ ಮಳೆ ಇದು?
ಇದು ದೊಡ್ಡ ಮಳೆ.
ದೊಡ್ಡ ಅಲ್ಲ, ಇದಕ್ಕೆ ರಾಗಿ ಹಾಕ್ಬೋದಲ್ವಾ?
ಇಲ್ಲ, ಇದು ಕೈಯಿಂದ ರಾಗಿ ಹಾಕೋರು.
ಹಾ ಹಾ
ಈ ಮಳೆ ಕಳ್ಕೊಂಡು ಈಗ PR ಇಂಡಾಪ್ 7 ಹಾಕ್ಬೋದು.
ಹಾ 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 ಹಾ, ಹೌದಲ್ಲ? ಇನ್ನೆಲ್ಲ ಹದ ಮಾಡ್ಕೋಬೋದು ಈಗ.
ಒಂದು ಹದ ಮಾಡ್ಕೋಬೋದು, ಕೆತ್ತೆ ಎಲ್ಲ ರಾಗಿ ಹಾಕ್ಬೋದು.
ಇನ್ನೊಂದು ಮಳೆಗೆ ರಾಗಿ ಹಾಕ್ಬೋದು. ಅದೆಷ್ಟು 4 ತಿಂಗಳು ಬೆಳೆನಾ 5 ತಿಂಗಳು ಬೆಳೆನಾ ಅದು?
3.5 ತಿಂಗಳು.
3.5 ತಿಂಗಳು. ಪರವಾಗಿಲ್ಲ ಹಂಗಾದ್ರೆ. ಮುಂಚೆ ಗಿಡ್ರಾಗಿ ಅನ್ನೋರು, ದೊಡ್ಡರಾಗಿ ಅನ್ನೋರು, ದೊಡ್ಡರಾಗಿ ಗಿಡ್ರಾಗಿ ಅನ್ನೋರು ಅಲ್ವಾ?
ದೊಡ್ಡ ರಾಗಿ, 5 ರಾಗಿ ಏನಾರು. ಹಾಂ, ಇವಾಗ ಏನಿಲ್ಲ, ಈಗೆಲ್ಲ PR ಇಂಡಾಪು.
ಅಲ್ಲ, ದೊಡ್ಡರಾಗಿ ಅಂದ್ರೆ 6 ತಿಂಗಳು, ಗಿಡ್ರಾಗಿ ಅಂದ್ರೆ 3 ತಿಂಗಳು, ಹೌದು, 5.5 ತಿಂಗಳು ಅಲ್ವಾ?
5.5 ತಿಂಗಳು ದೊಡ್ಡ ರಾಗಿ. 5.5 ತಿಂಗಳು.
Correct correct. ಗಿಡ್ರಾಗಿ ಒಂದ್ ಸ್ವಲ್ಪ 3 ಅಲ್ವಾ?
ಇವೆಲ್ಲ 3 ತಿಂಗಳಿಗೆ 3.5 ತಿಂಗಳಿಗೆ ಬಂದ್ಬಿಡ್ತದೆ. ಹಾಂ,
ಕೇಳಿ ನಮ್ಮ ವಿಚಾರ ಹೆಂಗೆ ಅಂತ.
ಆಗ್ಲಿ ಸರ್, ಒಳ್ಳೇದಾಗ್ಲಿ ಯಜಮಾನ್ರೆ, ಒಳ್ಳೇದಾಗ್ಲಿ, ಒಳ್ಳೆ ವ್ಯಾಪಾರ ಆಗ್ಲಿ.
ಆಯ್ತು ಒಮ್ಮೆ. ಆಗಲಿ ಆಗಲಿ ಆಗಲಿ.
ಮನೆ ಮುಂದೆ ಹಳ್ಳಿಕಾರ್ ಒಂದು ತಳಿ ಇರ್ಲಿ ಅಲ್ವಾ?
ಹ್ಞೂ, ಹಳ್ಳಿ ಕಾರು ಇರಲಿ ಇರಲಿ, ಮತ್ತೆ ಇನ್ನೂ 2 ಕಾರವಿ.
ಹಳ್ಳಿಕಾರ್ ಹಸ ಇಟ್ಕೊಂಡ್ರೆ ಸಂತತಿ ಉತ್ಪತ್ತಿ ಆಗುತ್ತೆ.
ಹಾಂ, ಹೌದು,
ಹಳ್ಳಿಕಾರ್ ಹಸು ಅವೇ.
ಹಳ್ಳಿಕಾರು ಹಸ ಇಟ್ಕೊಂಡ್ರೆ ಸಂತತಿ ಉತ್ಪತ್ತಿ ಆಗುತ್ತೆ ಅಲ್ವಾ?
ಇರಬೇಕು. ಹೌದು ಹೌದು.
ಹಂಗಾಗಿ ಅದಕ್ಕೋಸ್ಕರ.
ಉಣ್ಣಿ ಎಮಿ ತೆಗೆದ್ಬಿಡ್ಬೇಕಣ್ಣ ನೀನು. ಪೂರ ಉಣ್ಣಿ ಒಂಚೂರು ಹೊಡಿಬೇಕಣ್ಣ, ಔಷಧಿ ಹೊಡಿಬೇಕು, ಔಷಧಿ ಹೊಡಿಬೇಕು. ಔಷಧಿ ಹೊಡೆದ್ರೆ ಮುಗೀತು.
ಹ್ಞೂ, ಮತ್ತೆ
ಇರ್ಲಿ, ಔಷಧಿ ಹೊಡೆದು ಔಷಧಿ ಹೊಡೆದ್ಬಿಟ್ರೆ ನೋಡು.
ಕುಡಿತೈತಲ್ಲ.
ಇರ್ಲಿ ಬಿಡೋಣ, ಕುಡ್ದ್ರೆ ಎಲ್ಲ ಒಂದ್ ಕಡೆಯಿಂದ ನೋಡ್ಕಣ ನೀನು.
ನೋಡ್ತಾ ನೋಡ್ತಾ ಅಂಥವೆಲ್ಲ ತರಲ್ಲ ಅವರು.
ಅಣ್ಣ ನಮ್ಮ ಬಗ್ಗೆ ನೋಡ್ತೀಯ ಅಣ್ಣ ನಾವು.
ಈ ಕಡೆ ಬರ್ರಿ. ಏನ್ ಯಜಮಾನ್ರು ಚೆನ್ನಾಗಿದ್ದೀರಾ?
ಅಣ್ಣ ನಮಸ್ಕಾರ ಸರ್.
ನಮಸ್ಕಾರ, ಚೆನ್ನಾಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀರಿ ಸರ್?
ಬೆಲೆ ಏನ್ ಬೆಲೆ ಕಟ್ಟಿದ್ದೀರಾ ಈ ಸಲ?
ಸರ್ ಇದು ಕರ ಆಯ್ತು 19ವರೆಗೆ.
ಆಯ್ತಾ? ಹಾ ಸರಿ,
100 ಕಮ್ಮಿ, 100 ಕಮ್ಮಿ 20,000.
ಆಯ್ತು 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 ಆಯ್ತು.
500 ಕಮ್ಮಿ 20 ಎಷ್ಟು ರೂಪಾಯಿ ಹೇಳಿದ್ದು?
ಸರ್, ಏನ್ ಬೆಲೆ ಕಟ್ಟಿದ್ದೀರಾ?
ಇಲ್ಲ ಇಲ್ಲ, ಬೆಳಿ ಬೆಳಿ ಬೆಳಿ, ನಮ್ಮನ್ನ ನೋಡ್ಬೇಡಿ, ನಾವು ಯಾವ ದೊಡ್ಡ ದೊಡ್ಡವ್ರಿಗೆ ಕಟ್ಟೋದು.
ಹೌದು, ಆಯ್ತು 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 ಬಿಡಿ, ಆಯ್ತು ಆಯ್ತು ಆಯ್ತು. ಸರ್, ಏನ್ ಬೆಲೆ ಕಟ್ಟಿದ್ದೀರಾ ಎರಡಕ್ಕೆ?
ಇವು ಹೊಸಕರ ಸ್ವಾಮಿ.
ಹಾ, ಎಷ್ಟು?
55 ಹೇಳ್ತೀನಿ.
51?
55.
55.
55.
ಇವು ಸಣ್ಣವು
20,000 ಹೇಳ್ತಿದ್ದು, 16.5 ಕೊಟ್ಟಿದ್ದೀನಿ.
ಕೊಟ್ಬಿಟ್ಟಿದ್ದೀರಾ? ಹೆಣ್ಗರನ ಗಂಡ್ಗರನ?
ಓರಿಗರ.
ಓರಿಕರ. ಓ ಪರವಾಗಿಲ್ಲ, ಸಾಕ್ಲಿ ಇವರು. ಹಾ, ಉಳಿಸ್ಬೇಕು. ಹಾ ಹಾ, ಏನು ಒಂದೇ ಇಟ್ಕೊಂಡ್ ಬಂದಿದ್ದೀರಾ?
ಹ್ಮ್.
ಹ್ಮ್. ಏನ್ ಬೆಲೆ ಕಟ್ಟಿದ್ದೀರಾ?
42.
42. ಹೆಣ್ಗರನ?
ಓರಿ ಓರಿ.
ಓರಿ. ಓ ಹೂ,
ನೋಡಿ ಯೂಟ್ಯೂಬ್ನವರು.
ಇರ್ಲಿ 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 ಇರ್ಲಿ.
ಏನ್ ಅವ್ರೇ ಹಿಡ್ಕೊಂಡ್ರೆ ಹೆಂಗ?
ಬೆಲೆ ಏನ್ ಬೆಲೆ ಕಟ್ಟಿದ್ರೆ ಯಜಮಾನ್ರೆ?
ಬೆಲೆ 30 ಹೇಳ್ತಾ ಇದ್ದೀವಿ.
ಹಾ, 30.
30. ಹಾಂ, ಇಲ್ಲ ಕಟ್ಸು ಇನ್ನ.
ಹಸುನಾ ಕಟ್ಸೋದು ಬಿಡೋದು ಕೊನೆಗೆ
ಒಂದು 25 ಬಂದರೆ ಬಿಟ್ಬಿಡೋಣ.
ಬಿಡ್ಬಿಡ್ತೀವಿ.
ಹಾಂ, ರಾಮನಗರ.
ಚೆನ್ನಾಗಿದಾವ್ರಿ. ಹಾ, ಅಲ್ಲ ಚೆನ್ನಾಗಿದೆ ಅಲ್ವಾ?
ಏನು ಹೇಳಿ? ಹಾಂ, ಸುಮಾರಾಗಿದೆ. ಏನು ಪ್ಯೂರ್ ಏನು ಹಳ್ಳಿಕಾರ್ ಬರಲ್ಲ, ಪ್ಯೂರ್ ಹಳ್ಳಿಕಾರ್ ಬರಲ್ಲ, ಸ್ವಲ್ಪ ಮಿಕ್ಸಿಂಗ್ ಬರ್ತದೆ.
ಇರ್ಲಿ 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 ಇರ್ಲಿ. ಹಾ, ಅಲ್ವಾ? ಇರ್ಲಿ ಇರ್ಲಿ ಇರ್ಲಿ, ನೋಡಕ್ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ, ಮಗ ಚೆನ್ನಾಗಿದೆ.
ಹ್ಮ್ ಹ್ಮ್. ಆಮೇಲೆ ನೀವೇನ್ ಕಟ್ಟಿದ್ರ ಮೂರಕ್ಕೂ? ಅವರವ ಯಾರು? ಹೌದಾ?
ಏನೋ ಒಂದು ಅಂದಾಜು ಹೇಳಿ.
ಇರ್ಲಿ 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 ಬಿಡಿ, ಅವ್ರು ಮುಂದ್ ಬರ್ಬೇಕು ಅವರು. ಪರವಾಗಿಲ್ಲ, ಸಂತೆ ಜೋರಾಗಿದೆ ಅಲ್ವಾ?
ಹಾಂ, ಜೋರಾಗಿದೆ.
ಹ್ಮ್ ಹ್ಮ್. ಮಳೆ ಆಗಿರ್ಬೇಕಲ್ವಾ?
ಮಳೆ ಐತೆ
ಹ್ಮ್.
ಇಲ್ವಲ್ಲ?
ಏನ್ ಈ ಮಳೆಗೆ ರಾಗಿ ಹಾಕ್ಬೋದಾ?
ಇನ್ನೊಂದು ವಾರದಲ್ಲಿ ಹಾಕ್ತಾರೆ.
ಇನ್ನೊಂದರ ಅಲ್ವಾ? ಅದಾದ ಇನ್ನೊಂದ್ ಮಳೆ ಅಂತಲ್ಲ.
ಹಾಂ, ಚಿಕ್ಕಿಸ್ಕೊಂಬರ.
ಹ್ಮ್ ಹ್ಮ್. ವೀಕ್ಷಕರೇ, kg temple ಪ್ರತಿ ಸೋಮವಾರ ದನಗಳ ಸಂತೆ.
ಹಾಂ,
ಈ ವಾರದ ಸಂತೆ ಭರ್ಜರಿಯಾಗಿ ಸೇರಿದೆ. ಸಂತೆ ಜಾತ್ರೆಯಾಗಿದೆ. ನಿನ್ನೆ ಮೊನ್ನೆ ಮಳೆಯಾಗಿರ್ಬೇಕು, ಸ್ವಲ್ಪ ತ್ಯಾವ ಇದೆ.
ಹೌದು, ಆಗಿದೆ.
ನಾನು ಇವತ್ತು ಬೆಳಿಗ್ಗೆ 7 ಗಂಟೆಗೆ ಬಂದಿದ್ದೀನಿ.
kg temple ದನಗಳ ಜಾತ್ರೆ, ದನಗಳ ಸಂತೆಯನ್ನು ಕೂಡ ಅನ್ಬೋದು, ಜಾತ್ರೆ ಅನ್ಬೋದು, ಒಂದು ದಿನದ ಜಾತ್ರೆ ಕೂಡ ಅನ್ಕೋಬಹುದು.
32 ಹೇಳ್ತೀನಿ. ಹಾ, ಎರಡಲ್ಲೂ.
ನೋಡ್ರ, ಏನ್ ಬೆಲೆ ಕಟ್ಟಿದೀರಾ?
ಸ್ವಾಮಿ ಇವ 58 ಹೇಳ್ತೀವಿ ಸ್ವಾಮಿ.
ಹಾ, 58. ಗಡಸ ಹೋರಿ.
ಓರಿ ಓರಿ.
ಹ್ಞೂ, ಏನೊಂದು ವರ್ಷದ ಕರು ಅಲ್ವಾ?
ಹ್ಞೂ, ಅಷ್ಟೇ ಸ್ವಾಮಿ. ಒಂದು
ಅಷ್ಟೇ ಸರ್. ಹ್ಞೂ ಗೌಡ್ರ, ಏನ್ ಬೆಲೆ ಕಟ್ಟಿದೀರಾ ಒಂದಕ್ಕೆ?
ನಾವೊಂದು 20 ಹೇಳ್ತಾ ಇದ್ದೀವಿ.
20 ಹೇಳ್ತಾ ಇದೀರಾ? ಹ್ಮ್ ಹ್ಮ್ ಹೆಣ್ಗರನ ಗಂಡ್ಗರನ?
ಗಂಡ್ಗರ.
ಗಂಡ್ಗರ, ಹೋರಿ, ಹೋರಿಕರ 20. ಏ ಏ ಏ ಏ ಏ ಏ ಏ ಸರ್, ನೀವೇನ್ ಬೆಲೆ ಕಟ್ಟಿದ್ದೀರಾ?
82 ಹೇಳ್ತಾ ಇದ್ದೀವಿ.
82. ಹೋರಿಕರನ? ಅಲ್ಲೋ ಅಲ್ಲೋ ಇನ್ನೂ ಆಗಿಲ್ಲ, ಆಗಿಲ್ಲ.
ಗೌಡ್ರೆ ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿ.
ಆಮೇಲೆ ಏನ್ ಬೆಲೆ ಕಟ್ಟಿದ್ರಿ ಈ ಸಲ?
ಅವು 83 ಹೇಳ್ತೀವಿ ಕೊಡ್ರಿ.
83? ಹೋರಿಕರುಗಳ?
ಎಲ್ಲ ಹಸಿ ಮಕ್ಕಳು.
ಹಾ, ಹಸಿ ಮಕ್ಕಳು.
ಹಸಿ ಮಕ್ಕಳು.
ಓಹೋ, 83. ಇವು?
ಅವು 83 ಹೇಳ್ತೀವಿ.
ಅವು 83. ಇದು ಸಣ್ಣದು?
ಹ್ಞೂ, ಸಣ್ಣದು ಸೇರಿ 83.
ಸಣ್ಣ ಸೇರ ಇದು.
ಹ್ಞೂ, ಅದು ಒಂಟಿ 33 ಹೇಳ್ತೀವಿ.
ಅದು ಅದು ಒಂಟಿ 33. ಎಲ್ಲ ಹೆಣ್ಗರುಗಳೇನ ಈ ಹೋರಿಗಳು ಚೆನ್ನಾಗಿದ್ದಾವೆ.
ಈ ಓರಿಗರು ಇವು.
ಏ ಫೈನ್. ಸಂತೆ ಜೋರಾಗಿದೆ ಈ ವಾರ, ಸಂತೆ ಜೋರಾಗಿದೆ. ಏನ್ ತಗೊಂಡ್ರ ಗೌಡ್ರೆ?
ಹಾಂ.
ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದೆ ಸರ್.
ಮತ್ತೆ ಏನ್ ಬೆಲೆ ಕಟ್ಟಿದ್ರಿ ಈ ಸಲ?
ಏನು ಬೆಲೆ? 85.
ಇವೆರಡು 85?
ಹ್ಞೂ.
ಹೋರಿಕರುಗಳ?
ಹ್ಞೂ, ಇನ್ನೂ ಅಲ್ಲಿಲ್ಲ.
ಅಲ್ಲಿ ಇಲ್ವಾ?
ಹ್ಞೂ, ಅವು 90.
ಇವು 90?
ಹಾಂ.
ಅವು ಹೋರಿಕರುಗಳೇನಾ?
ಹ್ಞೂ.
ಚೆನ್ನಾಗಿದೆ. ಅಲ್ಲೂ ಹಾಕಿಲ್ಲ.
ಹಾಕಿಲ್ಲ.
ಓ, ಇವಾಗ ಹೌದೌದು.
ಎರಡು ಇವು ಹಾಕಿಲ್ಲ, ಅವು ಹಾಕಿಲ್ಲ.
ಏನು 2 ವರ್ಷದ ಕೆಳಗಡೆನೆ ಅಲ್ವಾ?
ಹ್ಞೂ.
ಈ ಕಡೆ ಈ ಕಡೆ. ಏನ್ ಸ್ವಲ್ಪ ರ್ಯಾಶ್ ಇದೆ ಇವು, ಸ್ವಲ್ಪ ರ್ಯಾಶ್ ಇದೆ ಇದು.
ಹಾಂ. ಹ್ಞೂ.
ಯಾವ ಗೌಡ್ರ?
ಇಲ್ಲೇ ಹುಣಸೆಮನಹಳ್ಳಿ.
ಅಲ್ಲ, ತುರುವೇಕೆರೆ ತಾಲೂಕಾ?
ಹಾಂ.
ಅಲ್ಲ, ಗುಬ್ಬಿ ತಾಲೂಕಾ ತುರುವೇಕೆರೆನಾ?
ಸುರೇಖ.
ತುರುವೇಕೆರೆ ತಾಲೂಕು. ಹೋಗ್ಬೋದಾ? ಹೋಗ್ಬೋದಾ ಕಡೆ?
ಹಾಂ, ಹೋಗಿ ಹೋಗಿ, ಪರವಾಗಿಲ್ಲ, ಹೋಗಿ. ಏನು ಮಾಡಲ್ಲ, ಹೋಗಿ. ಇಲ್ಲ ಇಲ್ಲ, ಹೋಗಿ.
ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ?
68.
68. ಹೆಣ್ಗರನ ಗಂಡ್ಗರನ?
ಓರಿ.
ಅವ್ರಿ. ಓ ಹೋ, 68. ಚೆನ್ನಾದವ್ರಿ. ಏನೊಂದು ವರ್ಷದ?
ಒಂದೊಂದೂವರೆ ವರ್ಷ.
ಹ್ಮ್ ಹ್ಮ್ ಚೆನ್ನಾಗಿದ್ದಾವೆ. ಗೌಡ್ರೆ, ನೀವೇನ್ ಬೆಲೆ ಕಟ್ಟಿದ್ದೀರಾ?
58.
ಹಾ, 58,000.
58.
ಹೋರಿಕರನ? ಏನೊಂದ ಒಂದ್ ವರ್ಷನಾ? ಒಂದ್ ವರ್ಷದ ಒಳಗಡೆ.
58 ಹೇಳ್ತಾ ಇದ್ದೀನಿ.
ಏನ್ ಬೆಲೆ ಕಟ್ಟಿದ್ದೀರಾ?
ಇವಾಗ ಏನಾದ್ರು ಕೊಟ್ಟಿದ್ದು ಆಗದ
95. ಹೋರಿಕರನಾ?
ಜೈದಲ್ಲ ಏನ್ ಕೆಲಸ ಮಾಡಿಲ್ವಾ? ಹಾ, ಮಾಡ್ತಿದಂಗೆ ಮಕ್ಳ ಬಿಡ್ಬೇಕು ಅವ್ರಿಗೆ.
ಚೆನ್ನಾಗಿ ಹೊಡ್ಕೊಳ್ಳಿ. ಹತ್ತು ಮ್ಯಾಳಿಗೆ ಬಹಳ ಚೆನ್ನಾಗಿದೆ.
ಹಿಂಗು ಹಿಂಗು ಹಿಂಗೆ ಕೇಳಿರಂತೆ.
ಆ ಕಡೆ ಹೋಗ್ತೇನೆ.
ನಿಮ್ದು ಇದು Kannada creation channel, YouTube channel
ಅಲ್ಲ ಅಲ್ಲ, ಒಂದು indian hallikar.
Indian hallikar.
ಬನ್ನಿ ಬನ್ನಿ ಈ ಕಡೆ.